ಹಾಯ್ ಫ್ರೆಂಡ್ಸ್, ಒಂದು ಸಣ್ಣ ಕಥೆಯನ್ನು ತಮ್ಮ ಜೊತೆ ಹಂಚ್ಕೋಬೇಕು ಅಂತ ಆಸೆ. ಕತೆ ಹೆಸರು ದೇವರ ನ್ಯಾಯ ಅಂತ. ಹೇಗಿದೆ ಅಂದರೆ, ನಾವು ವಿಚಾರ ಮಾಡುವಂತಹ ಶಕ್ತಿಯನ್ನು ಮೀರಿ ಪ್ರಪಂಚದಲ್ಲಿ ಒಂದು ವಿಶೇಷವಾದಂಥ ಶಕ್ತಿ ಇದೆ, ಅದು ನಮ್ಮೆಲ್ಲರನ್ನ ನಿಯಂತ್ರಿಸುತ್ತಿದೆ ಅಂತ ಈ ಕಥೆಯ ಅರ್ಥ. ಒಂದ್ಸಾರಿ ರಾಮ ಮತ್ತು ಶ್ಯಾಮ ಒಂದೇ ಊರಿನಲ್ಲಿರ್ತಾರೆ. ಇದು ಬಹಳ ಹಳೆಯ ದಿನಗಳ ಕತೆ. ರಾಮ ಹೇಳ್ತಾನೆ, ನಾವು ನಮ್ಮ ಮಂದೇವರಿಗೆ ಹೋಗ್ಬಿಡೋಣ ಅಂತ. ಹೀಗೆ ಹಿರೇಕೆರೂರು ತಾಲೂಕು ನೂಲಗೇರಿ ಎಂಬ ಹಳ್ಳಿ. ಇವ್ರು ಹೋಗ್ಬೇಕಾಗಿದೆ ಕಣಿವೆ ಸಿದ್ಧಗೇರಿಗೆ, ಅವ್ರ ಮನೆ ದೇವರು ಸಿದ್ದೇಶ್ವರನ ಭೇಟಿಯಾಗಲಿಕ್ಕೆ. ಆವಾಗ ಬಸ್ ಇಲ್ಲ, ಹಳೆಯ ದಿನಗಳು, ನಡ್ಕೊಂಡು ಹೋಗಬೇಕು. ಹೋಗುವಾಗ ಅವ್ರ ತಾಯಿ ಹೇಳ್ತಾರೆ, ಇಲ್ಲ ಊಟಕ್ಕೆ ಏನಾದರೂ ತೆಗೆದುಕೊಂಡು ಹೋಗುವಂತ. ಅದೇ ರೀತಿ ಶ್ಯಾಮನ ಮನೆಯಲ್ಲಿ ನಡೆಯುತ್ತೆ. ರಾಮ ಮತ್ತು ಶ್ಯಾಮ ನಡ್ಕೊಂಡು ಹೋಗ್ತಾ ಇರ್ತಾರೆ. ಇವರು ನಡೆದು ಹೋಗ್ತಾ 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 ರಟ್ಟಹಳ್ಳಿ ಮುಟ್ಟೋಷ್ಟರಲ್ಲಿ ರಾತ್ರಿ ಆಗಿಬಿಡುತ್ತೆ. ರಾತ್ರಿ ಆದಾಗ ಹೊಟ್ಟೆ ಹಸಿವೆ ಆಗುತ್ತೆ, ಊಟಕ್ಕೆ ಕೊಡ್ತಾರೆ. ಅಲ್ಲೊಂದು ದೇವಸ್ಥಾನದ ಇರುತ್ತೆ, ದೇವಸ್ಥಾನಕ್ಕೆ ಊಟಕ್ಕೆ ಕೂರ್ತಾರೆ. ಊಟಕ್ಕೆ ಕೂತಾಗ ಏನಾಗುತ್ತೆ, ಇನ್ನೇನು ಊಟ ಮಾಡಬೇಕು ಅನ್ನೋ ಅಷ್ಟರಲ್ಲಿ ಒಬ್ಬ ಸನ್ಯಾಸಿ ಬರ್ತಾನೆ, ನಮಗೂ ಊಟ ಕೊಡಿ ಅಂತೇಳಿ, ನನಗೂ ಹಸಿವಾಗಿದೆ ಊಟ ಕೊಡಿ. ಆಗ ರಾಮ ಹೇಳ್ತಾನೆ, ಸರಿ ನಾವು ಊಟ ಜೊತೆಗೆ ಮಾಡೋಣ ಅಂತ. ಶ್ಯಾಮ ಹೇಳ್ತಾನೆ, ನೀನೇನು ತಂದೀಯ? ರಾಮ ಹೇಳ್ತಾನೆ ಅದಕ್ಕೆ, ನಾನು 3 ರೊಟ್ಟಿಯನ್ನು ತಂದಿದ್ದೀನಿ ಅಂತ. ಶ್ಯಾಮ ಹೇಳ್ತಾನೆ, ನೀನೆಷ್ಟು ತಂದೀಯ? ನಾನು 5 ರೊಟ್ಟಿಯನ್ನು ತೆಗೆದುಕೊಂಡಿದ್ದೀನಿ. ಸರಿ, ಈ ರೊಟ್ಟಿಯನ್ನು 8 ರೊಟ್ಟಿಗಳಾಗ್ತವೆ, 5 3 8, 8 ರೊಟ್ಟಿ ತಂದಿದ್ದೀವಿ, ಇನ್ನು ಸಮವಾಗಿ ಹಂಚ್ಕೊಳ್ತೀನಿ ನಾನು. ಆಗ ಸನ್ಯಾಸಿ ಕೇಳ್ತಾನೆ, 8 ರೊಟ್ಟಿಯನ್ನು ಸಮವಾಗಿ ಹಂಚೋದು ಹೇಗೆ? ಅದಕ್ಕೆ ರಾಮ ಉತ್ತರಿಸ್ತಾನೆ, ಒಂದೊಂದು ರೊಟ್ಟಿಲಿ 3 ಭಾಗ ಮಾಡೋಣ, 8 ರೊಟ್ಟಿ ಇದ್ದಾವೆ, 8 3 24 ಪೀಸ್ ಆಗ್ತವೆ, ಒಬ್ಬರು 8-8 ರೊಟ್ಟಿ ತಿಂದ್ಬಿಡೋಣ, ಸಮ ಆಗುತ್ತೆ ಅಂತ. ಅದಕ್ಕೆಲ್ಲರೂ ಒಪ್ತಾರೆ, ರೊಟ್ಟಿಯನ್ನು ತಿಂತಾರೆ. ತಿಂದಾದಮೇಲೆ ಇನ್ನೇನು ಮಲಗಲಿಕ್ಕೆ ಹೋಗಬೇಕು, ರಾತ್ರಿ ಆಗುತ್ತೆ, ಮಲಗಲಿಕ್ಕೆ ಹೋಗಬೇಕು. ಹೋಗುವಾಗ ಅವನು ಸನ್ಯಾಸಿ, ನೀವು ನನಗೆ ಊಟ ಕೊಟ್ಟಿದ್ದೀರ, ನಾನು ನಿಮಗೆ ಏನಾದರೂ ಕೊಡಬೇಕು ಅಂಥೇಳಿ ಅವನ ಜೇಬಿಗೆ ಕೈ ಹಾಕಿ ಆ ಜೇಬಲ್ಲಿರುವಂಥ 8 ನಾಣ್ಯಗಳನ್ನು, ಬಂಗಾರದ ನಾಣ್ಯಗಳನ್ನು ಕೊಡ್ತಾನೆ.
ಇವರು ಆ ಬಂಗಾರದ ನಾಣ್ಯಗಳನ್ನು ತೆಗೆದುಕೊಂಡು ಇನ್ನೇನು ಮಲಗಬೇಕು. ಮಲಗುವಾಗ ಆ ಬಂಗಾರದ ನಾಣ್ಯಗಳನ್ನು ಹಂಚುವಾಗ ರಾಮ ಹೇಳ್ತಾನೆ, ಇದನ್ನ ಎಲ್ಲ ರೊಟ್ಟಿಯನ್ನು ಸಮವಾಗಿ ಹಂಚ್ಕೊಂಡಿದ್ವಿ, ಈ ನಾಣ್ಯಗಳನ್ನು ಕೂಡ ನಾವು ಸಮವಾಗಿ ಹಂಚ್ಕೊಳ್ಳೋಣ ಅಂತ. ಅದಕ್ಕೆ ಶ್ಯಾಮ ಹೇಳ್ತಾನೆ, ಇಲ್ಲ, ನಾನು ರೊಟ್ಟಿಯನ್ನು ಮನೆಯಿಂದ ಜಾಸ್ತಿ ತಂದಿದ್ದೀನಿ, ನನಗೆ 5 ನಾಣ್ಯಗಳನ್ನು ಕೊಡು, ನೀನು 3 ತಂದಿದ್ದೀಯ, 3 ತಗೋ ಅಂತೇಳಿ. ಹೀಗೆ ವಾದ ವಿವಾದ ಆಗುತ್ತೆ. ಆ ವಾದ ವಿವಾದದಲ್ಲಿ ಕೊನೆಗೆ ಭಾಳಷ್ಟು ದೀರ್ಘ ಚರ್ಚೆಗಳ ನಂತರ ಇವರು ಒಂದು ನಿರ್ಧಾರಕ್ಕೆ ಬರಲಿಕ್ಕೆ ಆಗಲಿಲ್ಲ. ಆಗ ಅಲ್ಲೇನು ಮಲಗಬೇಕು ಅಂತ ನಿರ್ಧಾರ ಮಾಡಿದಂಥ ದೇವಸ್ಥಾನದ ಪೂಜಾರಿ ಬರ್ತಾರೆ. ಪೂಜಾರಿ ಹತ್ರ ಎಲ್ಲ ನಡೆದ ಘಟನೆಯನ್ನು ಹೇಳ್ತಾರೆ. ಹೇಳಿದಾಗ ಆ ಪೂಜಾರಿ ಹೇಳ್ತಾನೆ, ಆ 8 ನಾಣ್ಯಗಳನ್ನು ನನ್ನ ಹತ್ರ ಕೊಡಿ, ನಾನು ನಿಮಗೆ ಬೆಳಗ್ಗೆ ನಮ್ಮ ದೇವರನ್ನು ಕೇಳಿ ಉತ್ತರ ಹೇಳ್ತೀನಿ ಅಂತ ಹೇಳ್ತಾನೆ. ಇವರು ರಾಮ ಮತ್ತು ಶ್ಯಾಮ ಆ 8 ನಾಣ್ಯಗಳನ್ನು ಪೂಜಾರಿ ಕಡೆ ಕೊಟ್ಟು ಮಲಗ್ತಾರೆ. ಬೆಳಗಾದ ತಕ್ಷಣ ಆ ಪೂಜಾರಿ ಹೇಳ್ತಾನೆ, ಏನಂತ ಹೇಳಿದರೆ, ರಾಮ ನಿನಗೆ 1 ನಾಣ್ಯ, ಶ್ಯಾಮ ನಿನಗೆ 7 ನಾಣ್ಯಗಳು ಅಂತ. ಆಶ್ಚರ್ಯ ಆಗುತ್ತೆ, ಅದು ಹೇಗೆ ಅಂತೇಳಿ. ಆಗ ಆ ಪೂಜಾರಿ ಉತ್ತರಿಸ್ತಾನೆ, ನೋಡಪ್ಪ, ನೀ ಮನೆಯಿಂದ 3 ರೊಟ್ಟಿ ತಂದಿದ್ದೆ, ಅದರಲ್ಲಿ 9 ಭಾಗ ಮಾಡಿದ್ವಿ, 9 ಭಾಗದಲ್ಲಿ 8 ಭಾಗವನ್ನು ನೀನೇ ತಿಂದಿದ್ದೀಯ, ಉಳಿದಿದ್ದು 1 ಭಾಗ ಮಾತ್ರ, ಆದ್ದರಿಂದ ನಿನಗೆ 1 ನಾಣ್ಯ. ಶ್ಯಾಮ ಮನೆಯಿಂದ ನೀನು 5 ರೊಟ್ಟಿ ಅಂತಂದಿದ್ದೀಯ, 5 ರೊಟ್ಟಿಯಲ್ಲಿ 8 ಭಾಗ ನೀ ತಿಂದಿದ್ದೀಯ, ಉಳಿದದ್ದು 7 ಭಾಗ, 7 ಭಾಗವನ್ನು ಸನ್ಯಾಸಿ ಕೊಟ್ಟಿದ್ದೀಯ, ಆದ್ದರಿಂದ ನಿನಗೆ 7 ನಾಣ್ಯಗಳು. ಹಾಗೆ ನಾವು ವಿಚಾರ ಮಾಡೋದು ಬೇರೆ, ಭಗವಂತ ಅವನ ಲೆಕ್ಕನೇ ಬೇರೆ. ಅವನ ಲೆಕ್ಕದಲ್ಲಿ ಅವನ ಲೆಕ್ಕಕ್ಕೆ ಯಾರೂ ಮೋಸ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಗೆಳೆಯರೆ, ಯಾರಿಗೆ ಬೇಕಾದರೂ ಮೋಸ ಮಾಡ್ಬೋದು, ಅಲ್ಲಿ ಮೇಲಿರುವಂಥ ಭಗವಂತ ಅವನ ಲೆಕ್ಕಕ್ಕೆ ಯಾರೂ ಮೋಸ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾರನ್ನು ಮೆಚ್ಚಿಸಲಿಕ್ಕೆ, ಯಾರನ್ನು ಪ್ರೀತಿಸಲಿಕ್ಕೆ, ಯಾರಿಗೂ ನಾವು ಏನೋ ಮಾಡಲಿಕ್ಕೆ ಹೋಗೋದು ಬೇಡ. ಅಲ್ಲಿ ಮೇಲಿರುವಂತಹ ಭಗವಂತನ ಪ್ರೀತಿಯನ್ನು ಗಳಿಸೋಣ, ಅವನ ವಿಶ್ವಾಸವನ್ನು ಗಳಿಸೋಣ, ಅವನ ಇಚ್ಛೆಯಂತೆ ನಾವು ಬದುಕೋಣ ಅಂತ ಹೇಳ್ತಾ ಈ ಕಥೆಯನ್ನು ಕೇಳಿದರೆ ಎಲ್ಲರಿಗೂ ಧನ್ಯವಾದಗಳು. ಭಾರತ್ ಮಾತಾ ಕಿ ಜೈ.